ಸುಮಾರು 300ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿರುವ ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಮಣ್ಣಹಳ್ಳಿ ಗ್ರಾಮದ ಗುಡ್ಡೆ ಆಂಜನೇಯ ದೇವರ ಹರಿಸೇವೆಯು ಶುಕ್ರವಾರ ಜಾಗಟಹಳ್ಳಿ ಗ್ರಾಮವನ್ನು ಪ್ರವೇಶಿಸಿತು. ಕಳೆದ ಗುರುವಾರ ಮಣ್ಣಹಳ್ಳಿ ಗ್ರಾಮದಲ್ಲಿ ಗರುಡ ಪಟ ಹಾರಿಸುವುದರೊಂದಿಗೆ ಮೀಸಲು ನೀರಿನೊಂದಿಗೆ ಭಾಗವತರೊಂದಿಗೆ ಹೆತ್ತಗೋನಹಳ್ಳಿ, ಉಪ್ಪಾರಕೊಪ್ಪಲು, ಅಂಕುಶಾಪುರ, ಪಡಿಗೌಡನಕೊಪ್ಪಲು, ಯಗಟಿ, ಮಾದಳ್ಳಿ, ಕಲ್ಲನಾಥಪುರ, ಅಲ್ಪಹಳ್ಳಿ ಮುಂತಾದ ಕಡೆ ಆಂಜನೇಯನನ್ನು ಪೂಜಿಸಿ ಪ್ರತಿ ಗ್ರಾಮದಲ್ಲೂ ಅನ್ನದಾನವನ್ನು ಏರ್ಪಡಿಸುವುದು ಪದ್ಧತಿ. ವಿಶೇಷವೆಂದರೆ ಪ್ರತಿ ಗ್ರಾಮದಲ್ಲೂ ಊಟಕ್ಕೆ ಅವರೇಕಾಳನ್ನು ಬಳಸಲಾಗುವುದು ವಾಡಿಕೆ. ಅಂತೆಯೇ ಇಂದು ಗ್ರಾಮ ದೇವತೆಯೊಂದಿಗೆ ಗ್ರಾಮ ಪ್ರವೇಶಿಸಿದ ಗುಡ್ಡೆ ಆಂಜನೇಯನನ್ನು ಪ್ರಮುಖರು ಕಂಬದ ಕುಣಿತ, ಹೂ ಹೊಂಬಾಳೆಯೊಂದಿಗೆ ಸ್ವಾಗತಿಸಿ ವಿಧಿ ವಿಧಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಅವರೇಕಾಳಿನಿಂದ ತಯಾರಿಸಿದ ಆಹಾರವನ್ನು ನೀಡಲಾಯಿತು. ಇಂದು ಶನಿವಾರ ಆಂಜನೇಯನನ್ನು ಹೂ ಹೊಂಬಾಳೆಯೊಂದಿಗೆ ಸ್ವಾಗತಿಸಿ ದೇವಸ್ಥಾನಕ್ಕೆ ಕರೆತಂದು ವಿಶೇಷ ಅಭಿಷೇಕದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುವುದು ಎಂದು ಆಯೋಜಕರು ತಿಳಿಸಿದ್ದಾರೆ.
ತಾತ ಕಾಲದಿಂದ ಮಣ್ಣಹಳ್ಳಿ ಗುಡ್ಡೆ ಆಂಜನೇಯ ಸ್ವಾಮಿಯನ್ನ ದೇವರ ನಮ್ಮ ತಾತಿನ ಕಾಲದಿಂದ ನಡ್ಸ್ಕೊಂಬಂದಿದ್ದೀವಿ. ಇವತ್ತು ಮುಂದುವರ್ಸ್ಕೊಂಡು ಹೋಯ್ತಾ ಇದ್ದೀವಿ. ನಾವು ಗುರುವಾರ ಮಠ ಹಚ್ಚಿ, ಶುಕ್ರವಾರ ಲಕ್ಷ್ಮೀದೇವಿ ಹಬ್ಬ ಮಾಡಿ, ಶನಿವಾರ ಸಂಜೆ ನಮ್ಮೂರು ಬಿಟ್ಟು ಹೊರಗಡೆ ಹೋಗಿ ಗುರುವಾರ ಜಾತ್ರೆ ಮಾಡ್ತಿದ್ದೋ. ಈ ಸಲ 5 ವರ್ಷವೇ ಇರೋದ್ರಿಂದ ಶನಿವಾರ ಇಟ್ಕೊಂಡಿದ್ದೀವಿ. ಈಗ 5 ವರ್ಷವೇ ಮಣ್ಣಹಳ್ಳಿ ಆಂಜನೇಯ ಸ್ವಾಮಿ ವರ್ಷವೇ ಆಯಿತು. ಅಲ್ಲಿಂದ ಎತ್ಕೊನಹಳ್ಳಿಗೆ ಹೋದೋ, ಎತ್ಕೊನಹಳ್ಳಿಲಿ ಒಂದು ವರ್ಷವೇ ಆಯಿತು. ಅಲ್ಲಿಂದ ಉಪ್ಪಾರ ಕಪ್ಲಿಗೆ ಹೋದೋ, ಉಪ್ಪಾರ ಕಪ್ಪಿಂದ ಅಂಸಾಪುರಕ್ಕೆ ಹೋದೋ, ಅಂಸಾಪುರದಿಂದ ಮುದಿಗೋಡನ ಕೊಪ್ಪಳಲ್ಲಿ ಒಂದು ವರ್ಷವೇ ಇತ್ತು. ಅದು ಮುಗಿಸ್ಕೊಂಡು ಎತ್ತಿ ಮಾರ್ಗವಾಗಿ ಮಾದಳ್ಳಿಗೆ ಹೋದೋ. ಮಾದಳ್ಳಿ ಮುಗಿಸ್ಕೊಂಡು ಕಲ್ನಾಥ್ಪುರದಲ್ಲಿ ಅಲ್ಲೂ ಒಂದು ವರ್ಷವೇ ಇರೋದ್ರಿಂದ 2 ದಿನ ಅಲ್ಲೇ ಇದ್ದೋ. ಅಲ್ಲಿಂದ ಮುದುಲಿಂಗ ಕೊಪ್ಪಳಿಗೆ ಹೋದೋ, ಅಲ್ಲೂ ಒಂದು ವರ್ಷವೇ ಇತ್ತು. ಅಲ್ಲಿಂದ ಮುಗಿಸ್ಕೊಂಡು ಹೊಟ್ಟೆಗೌಡನ ಕೊಪ್ಪಳಿಗೆ ಹೋದೋ. ಅಲ್ಲಿ ಮುಗಿಸ್ಕೊಂಡು ಅಲ್ಪಳ್ಳಿ ಆರತಿ ಮಾಡ್ಕೊಂಡು ಚಾಕ್ಟಳ್ಳಿಲಿ ಬಂದ್ವಿ.
ಚಾಕ್ಟಳ್ಳಿ ಮುಗಿಸ್ಕೊಂಡು
ಹೂವು ಬಳೆ ಮುಗಿಸ್ಕೊಂಡು ದೇವ್ರ ಸನ್ನಿಧಿಗೆ ದೇವ್ರಿಗೆ ಅರ್ಪಣೆ ಮಾಡಿ, ಒಂದು ದಡವಾಡ ಕೊಟ್ಟು ಅವಕ್ಕೆ ಹೂವು ಹೊಂಬಾಳೆ ಮಾಡಿ ಅವರೆಕಾಳು ಫಲ ಮಾಡಿ ಮಾಮೂಲಿ ದೇವ್ರಿಗೆ ಕಜ್ಜಾಯ, ಮಣೆವು, ಕಾಯಿ ಹಚ್ಚಿ ಎಲ್ಲನೂ ಮಾಡ್ಕೊಂಡು ದೇವ್ರಿಗೆ ಅರ್ಪಿಸ್ಕೊಂಡು ನಾವು ಮುಂದೆ ಹೋಗ್ತೀವಿ.
ಇದು ನೂರಾರು ವರ್ಷ ಇತಿಹಾಸದ ದೇವರು, ಭಾರಿ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ಬಂದೇವೆ. ಇನ್ನೂ ನೂರಾರು ವರ್ಷ ಮುತ್ತಾತ ಕಾಲ ಮಾಡಿದ್ದು
ಇದು ಮಣ್ಣಳ್ಳಿ ಗುಡ್ಡೆ ಆಂಜನೇಯ ಸ್ವಾಮಿ ಸ್ಥಾನಕ್ಕೆ.
ಸ್ಥಳ ಜಾತ್ರೆ ಉತ್ಸವ. ಕೊನೆಗೆ ನಾವು ಉಚ್ಚಗೋಡ ಕೊಪ್ಪಲು ಮಣ್ಣಳ್ಳಿ ಸ್ಥಳದಲ್ಲಿ ಜಾತ್ರೆ ಮಾಡ್ತೀವಿ.
ಸಂಜೆ ರಾತ್ರಿ 8 ಗಂಟೆಗೆ ಸಾವಿರಾರು ಜನಕ್ಕೆ ಅನ್ನದಾನ ನಡೆಯುತ್ತೆ ಮಣ್ಣಳ್ಳಿಲಿ. ತಿರ್ಗಾ ನೈಟ್ 12 ಗಂಟೆಗೆ ಹೂವಂಬಳೆ ಹೋಯ್ತೀವಿ ಅಲ್ಲಿ. ಬೆಳಗಾನ ತಿರ್ಗಾ ಬೆಳಿಗ್ಗೆ 6:30 ತನಕ ಒಂದು ಲಕ್ಷ್ಮೀದೇವಿ ದೇವಸ್ಥಾನದ ಹಬ್ಬ ಜೋರಾಗೆ ಸಡಗರದಿಂದ ಮಾಡ್ತಾರೆ ಮಣ್ಣಳ್ಳಿ ಗ್ರಾಮದವರು.